ನಿಮ್ಮ ಅಪ್ಪಂಗೆ ಚೇರ್ ಬಿಟ್ಕೊಳಕ್ಕೆ ಹೇಳಿ. ಎಷ್ಟು ಜನ ಇದ್ದಾರೆ ನಿಮ್ಮ ಸಮುದಾಯದವ್ರದ್ದು? ಹೈಯೆಸ್ಟ್ ಇರೋರು ಲಿಂಗಾಯತ ಸಮುದಾಯದವ್ರು ಇರೋ ಮೂವತ್ತೊಂಬತ್ತು ಜನ ಇದ್ದಾರೆ. ನಿಮ್ಮ ಅಪ್ಪಗೆ ಚೇರ್ ಬಿಟ್ಕೊಳಕ್ಕೆ ಹೇಳಿ ಫಸ್ಟ್. ಯತೀಂದ್ರ ಯಾರ್ರೀ? ಯತೀಂದ್ರಾಗ ಅದ್ರ ಬಗ್ಗೆ ಏನು ಗೊತ್ತಿದೆ? ಸುಮ್ಮನೆ ಯತೀಂದ್ರ ಏನೋ ಹೇಳ್ತಾರೆ. ಯತೀಂದ್ರಗೆ ಅದ್ರ ಬಗ್ಗೆ ಏನಾದ್ರೂ ವೈಜ್ಞಾನಿಕವಾದಂತಹ ರಿಪೋರ್ಟನ್ನು ಮಾಡಿದರೆ ಇಲ್ಲ ಅನ್ನೋದ್ರ ಬಗ್ಗೆ ಅವ್ರಿಗೇನೋ ಅರಿವಿದೆಯಾ?
ಯತೀಂದ್ರ ಯಾರ್ರೀ ಅಂತ ಕೇಳುವಂತಹ ಪ್ರತಾಪ್ ಸಿಂಹ, ಅಸಲಿಗೆ ನೀವು ಯಾರು? ಅಸಲಿಗೆ ನೀವು ಯಾರು? ಮಾಡಕ್ ಕೆಲಸ ಇಲ್ದವನು ಏನೋ ಮಾಡಿದ್ರು ಅನ್ನೋ ರೀತಿಯಲ್ಲಿ ಇವಾಗ ಕೆಲಸ ಇಲ್ಲ, ಪ್ರತಿ ದಿವಸ ಬಂದು ಮೀಡಿಯಾಗಳ ಮುಂದೆ ಬಂದು ನಾನಿದ್ದೀನಿ ಅಂತ ತೋರಿಸ್ಕೊಳ್ಳೋಕೆ ಮಾತನಾಡ್ತಾ ಇದ್ದೀರಲ್ಲ, ನೀವು ಪತ್ರಕರ್ತರ, ನೀವು ಅಂಕಣಕಾರರ, ನೀವು ರಾಜಕಾರಣಿನ, ನೀವು ಯಾರು? ಪದೇ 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 ಕುರುಬ ಸಮುದಾಯವನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಲ್ಲ ನೀವು. ಕುರುಬ ಸಮುದಾಯದ ಎಷ್ಟು ಶಾಸಕರಿದ್ದೀರಿ ಸಿದ್ದರಾಮಯ್ಯನವರೇ ಅಂತ ಕೇಳ್ತೀರಲ್ಲ. ಲಿಂಗಾಯತರು ಅಷ್ಟು ಜನ ಶಾಸಕರಿದ್ದಾರೆ, ಅವರಿಗೆ ಸೀಟ್ ಬಿಟ್ಕೊಡಿ ಅಂತ ಕೇಳ್ತೀರಲ್ಲ, ನೀವು ಯಾರು? ಕುರುಬರನ್ನ ಕಂಡ್ರೆ ಯಾಕೆ ಅಷ್ಟೊಂದು ನಿಮ್ಗೆ ಹೊಟ್ಟೆವ್ರಿ? ಪ್ರತಾಪ್ ಸಿಂಹ ಅವರೇ, ಒಂದು ವಿಷಯ ಜ್ಞಾಪಕ ಇಟ್ಕೊಳ್ಳಿ, ಕುರುಬರ ಇರುವಂತದ್ದು ನೀವು ಬಿಜೆಪಿ ಪಕ್ಷದ ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ರ, ಬಿಜೆಪಿ ಪಕ್ಷಕ್ಕೆ ಕೆಲಸ ಮಾಡಿದ್ರ ನೀವು? ಏನೇ ಇಲ್ಲಲ್ಲ. ಒಬ್ಬ ಪತ್ರಕರ್ತ ಅನ್ನಿಸ್ಕೊಂಡು ಅಂಕಣ ಬರ್ಕೊಂಡು ಅಂಕಣ ಬರ್ಕೊಂಡು ಏಕಾಏಕಿ ವಿಜಯ್ ಸಿ ಎಸ್ ವಿಜಯ್ ಶಂಕರ್ ಅವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಅವರು ಸತತವಾಗಿ ಸ್ಪರ್ಧೆ ಮಾಡಿ ಗೆದ್ದಂಥವರು, ಹಿಂದಿನ ಚುನಾವಣೆಯಲ್ಲಿ ಏಳು ಸಾವಿರ ಮತಗಳಿಂದ ಸೋತಿದ್ದಂಥವರು, ಅಂಥವರ ಟಿಕೆಟ್ ಅನ್ನ ನೀವು ಹಿಂಬಾಗಿಲ ಮೂಲಕ ಬಂದು ತಪ್ಪಿಸಿ, ಅಂತಹ ವಿಜಯಶಂಕರ್ ಅವರ ಟಿಕೆಟ್ ತಪ್ಪಿಸಿ, ನೀವು ನಿಜವಾದ ನಿಮ್ಮ ಹೆಸರಿನ ಮುಂದೆ ಪ್ರತಾಪ ಸಿಂಹ ಅಂತವರಾಗಿದ್ರೆ ನಿಜಕ್ಕೂ ಹಾಸನದಲ್ಲಿ ವಿಜಯಶಂಕರ್ ಅವರನ್ನ ಕಳಿಸ್ಕೊಟ್ರಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ, ನಿಜವಾಗ್ಲೂ ನಿಮ್ಗೆ ಅಂತಹ ಶಕ್ತಿ ಇದ್ದಿದ್ರೆ ನೀವು ದೇವೇಗೌಡರ ವಿರುದ್ಧ, ಅಂದ್ರೆ ನಿಮ್ಮದೇ ಜಿಲ್ಲೆ, ನಿಮ್ಮದೇ ಸ್ವಂತ ಜಿಲ್ಲೆಯಲ್ಲಿ ದೇವೇಗೌಡರ ವಿರುದ್ಧ ಬಿಜೆಪಿ ಪಕ್ಷದಿಂದ ನಾನು ನಿಲ್ತೀನಿ ಅಂತೇಳಿ ಪಂಥಾಹ್ವಾನ ಕೊಟ್ಟಿದ್ರೆ ಆವತ್ತು ನಿಮ್ಮನ್ನ ಒಪ್ಕೊಳ್ತಿದ್ರು. ನೀವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಮೋದಿ ಹವಾ ಕ್ರಿಯೇಟ್ ಆಗಿರೋದೇ, ನಾನು ಮೈಸೂರಿನಲ್ಲಿ ಬಂದು ನಿಂತ್ಕೊಂಡು ಗೆದ್ದು ಬಿಡ್ತೀನಿ, ನಾನು ಸಂಸದರಾಗ್ಬಿಡ್ತೀನಿ ಅಂತೇಳಿ. ನಿಮ್ಮ ಶಕ್ತಿ ಏನ್ರಿ? ನಿಮ್ಮ ಶಕ್ತಿ ಏನು? ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾದ ಏನ ಜವಾಬ್ದಾರಿ ಕೊಟ್ಟಿದ್ರಲ್ಲ, ಯಾಕೆ ಪಕ್ಷ ಕಟ್ಟಲಿಲ್ಲ? ನಿಮ್ಮ ಜವಾಬ್ದಾರಿ ಏನು? ಯದುವೀರ್ ಒಡೆಯರ್ ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ತಕ್ಷಣನೇ ಯದುವೀರ್ ಒಡೆಯರ್ ಅವರ ವಿರುದ್ಧ ಅವ್ರಿಗೆ ಏನ್ರಿ ಗೊತ್ತು, ಜನರ ಸಂಕಷ್ಟ ಗೊತ್ತೇನ್ರಿ, ಹಾಗೆ ಹೀಗೆ ಅಂತೇಳಿ ಅಡಿನ ಬೆ ಬೆಂಕಿ ಹಂಡು ಸುಟ್ಟಂಗ ಆಡಿದ್ರಲ್ಲ, ಸತ್ಯ ಅಲ್ವಾ ಇದು? ನೀವ್ ಯಾರು ಅಸಲಿಗೆ? ನೀವ್ ಯಾರು? ಒಬ್ಬ ಪತ್ರಕರ್ತರಾಗಿ ಪವಿತ್ರವಾದಂತಹ ಪತ್ರಿಕೋದ್ಯಮದಲ್ಲಿ ನಾನು ಅಂಕಣಗಳನ್ನ ಬರ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಆ ಅಂಕಣದಲ್ಲಿ ಯಾರ್ಯಾರ ವಿರುದ್ಧ ಬರ್ದಿದ್ರಿ ಪ್ರತಾಪ್ ಸಿಂಹ ಅವರೇ? ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಬಿಟ್ಟು ಲಾಲ್ ಕೃಷ್ಣ ಅಡ್ವಾಣಿ ಅವ್ರ ಬಗ್ಗೆ ಮಾತಾಡ್ತೀರಿ, ಸುಷ್ಮಾ ಸ್ವರಾಜ್ ಜ ಗಣಿ ರೆಡ್ಡಿಗಳು ಲಿಂಕ್ ಮಾಡಿ ಮಾತಾಡ್ತೀರಿ, ಧರ್ಮೇಂದ್ರ ಪ್ರಧಾನ್ ಬಗ್ಗೆ ಮಾತಾಡ್ತೀರಿ, ಅನಂತ್ ಕುಮಾರ್ ಅವರ ವಿರುದ್ಧ ಮಾತಾಡ್ತೀರಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಉಮಾಭಾರತಿ ಅವ್ರ ಬಗ್ಗೆ ಮಾತಾಡಿದ್ರಿ.
ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರನ್ನ ಮಹಾನ್ ಭ್ರಷ್ಟ ಅಂತೇಳಿ ನಿಮ್ಮ ಬೆತ್ತಲೆಯ ಜಗತ್ತು ಪುಸ್ತಕದಲ್ಲಿ ಅಂಕಣದಲ್ಲಿ ಬರೆದು ಪುಸ್ತಕವನ್ನ ಪ್ರಿಂಟ್ ಮಾಡಿ ಹಂಚಿದ್ರಲ್ಲ, ಇವರೆಲ್ಲ ಯಾರ್ರೀ? ಇವರೆಲ್ಲ ನೀವು ಇವತ್ತು ಬಿಜೆಪಿ ಪಕ್ಷದ ಸಂಸದರು ಅನ್ಕೊಂಡು ನಾನು ದೇಶಭಕ್ತ ಅಂತ ಹೇಳ್ಕೊಂಡು ಬಿಜೆಪಿ ಸಂಸ ಪಕ್ಷದ ಕಾರ್ಯಕರ್ತ ಅಂತ ಹೇಳ್ತೀರಲ್ಲ ನೀವು, ಈ ನೀವೆಲ್ಲ ಟೀಕೆ ಮಾಡಿರುವಂಥದ್ದು ದಾಖಲಾಗಿದೆ, ನೀವು ನಿಮ್ಮ ಬರವಣಿಗೆಯಲ್ಲೇ ದಾಖಲಾಗಿದೆ. ನೀವು ಬರೆದಿರುವಂಥದ್ದು ನಿಮ್ಮದೇ ಪಕ್ಷ ನಿಮ್ಗೆ ಅವಕಾಶ ಕೊಡ್ತಲ್ಲ, ವಿಜಯ್ ಶಂಕರ್ ಅವರ ಟಿಕೆಟ್ ಅನ್ನ ಕಸಿದು ನಿಮಗೆ ಕೊಟ್ರಲ್ಲ, ಆ ಪಕ್ಷವನ್ನೇ ಅಲ್ವೇನ್ರಿ ಟೀಕೆ ಮಾಡಿದ್ದು? ಬದ್ಧತೆ ಇದೆಯಾ? ನೀವು ನೀವು ಬೇರೆಯವರ ಬದ್ಧತೆ ಬಗ್ಗೆ ಮಾತನಾಡ್ತಾ ಇದ್ದೀರಿ. ಯತೀಂದ್ರ ಒಬ್ಬ ಡಾಕ್ಟರ್ ರೀ, ಯತೀಂದ್ರ ಎಂ ಎಲ್ ಎ ಆಗಿದ್ದಂಥವ್ರು ಇವತ್ತು ಎಂ ಎಲ್ ಸಿ ಆಗಿರುವಂಥವ್ರು, ಅವರು ಇವತ್ತು ಏನು ಸಾರ್ವಜನಿಕ ಸಾರ್ವಜನಿಕ ಜೀವನದಲ್ಲಿ ತೊಡಗಿಸ್ಕೊಳ್ತಾ ಇರುವಂಥದ್ದು. ನೀವು ಯಾರು? ಕುರುಬ ಸಮುದಾಯದ ಹತ್ತು ಜನ ಶಾಸಕರಿದ್ದಾರ್ರಿ. ನಾನು ನಿಮಗೆ ಕೇಳ್ತೀನಿ, ಲಿಂಗಾಯತ ಸಮುದಾಯದಲ್ಲಿ ಐವತ್ಮೂರು ಜನ ಶಾಸಕರಿದ್ದಾರೆ. ಕುರುಬ ಸಮುದಾಯದವರು ಯಾವತ್ತಿಗೂ ಇನ್ನೊಬ್ಬರನ್ನ ಕಸ್ಕೊಂಡಿಲ್ಲ. ಕರ್ನಾಟಕದಲ್ಲಿ the highest population ಇರುವಂತಹ ಕುರುಬ ಸಮುದಾಯಕ್ಕೆ ಯಾಕ್ರಿ ಟಿಕೆಟ್ ಕೊಡ್ಲಿಲ್ಲ? ನಮಗೂ ಅರವತ್ತು ಎಪ್ಪತ್ತು ಟಿಕೆಟ್ ಕೊಟ್ಟಿದ್ರೆ ನಾವು ನಲವತ್ತೈವತ್ತು ಸ್ಥಾನಗಳನ್ನ ಗೆಲ್ತಿದ್ವಿ. ಈ ಸಮುದಾಯ ಇನ್ನೊಬ್ಬರಿಗೆ ಬಿಟ್ಟು ಕೊಡ್ತಾ ಇದ್ರಿ ಪ್ರತಾಪ್ ಸಿಂಹ ಅವರೇ. ಈ ಸಮುದಾಯ ವಿಜಯಶಂಕರ್ ಅವರು ನಿಮಗೆ ಟಿಕೆಟ್ ಅನೌನ್ಸ್ ಆದಾಗ ಪ್ರತಿರೋಧ ವ್ಯಕ್ತಪಡಿಸಿ ನನಗೆ ಟಿಕೆಟ್ ಬೇಕೇ ಬೇಕು ಅಂತೇಳಿ ಪಟ್ಟು ಹಿಡಿದು ಕೂತಿದ್ರೆ ನಿಮಗೆ ಟಿಕೆಟ್ ಸಿಗ್ತಿತ್ತೇನ್ರಿ? ಅದೇ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬಿಜೆಪಿ ಪ್ರಚಾರ ಸಭೆಯಲ್ಲಿ ವಿಜಯಶಂಕರ್ ಅವರು ನಿಮಗೆ ಶುಭ ಹಾರೈಸಿ ಅವರು ನಾನು ಸೋತೇ ಸೋಲ್ತೀನಿ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದಂತಹ ಹಾಸನ ಕ್ಷೇತ್ರಕ್ಕೆ ಹೋಗಿ ಸ್ಪರ್ಧೆ ಮಾಡ್ತಾರೆ. ಯಾರ್ರೀ ವೀರ ಶೂರ ಧೀರ? ಕುರುಬರ ಭಿಕ್ಷೆಯಿಂದ ನೀವು ಸಂಸದರಾಗ್ಬಿಟ್ಟು ನಿಮ್ಮ ಕೈಯಲ್ಲಿ ಏನೂ ಮಾಡಕ್ಕಾಗದೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಜೊತೆ ಸೇರ್ಕೊಂಡು ಅವ್ರಿಗೆ ದಾರಿ ತಪ್ಪಿಸಿ ಭಿನ್ನಮತ ಚಟುವಟಿಕೆಗಳು ಇಟ್ಕೊಂಡು ಯತ್ನಾಳ್ ಅವರು ಉಚ್ಚಾಟನೆ ಆಗಿದ ತಕ್ಷಣ ಸೈಡ್ ಲೈನ್ ಸೈಡಿಗೆ ಬಂದ್ಬಿಟ್ರಲ್ಲ ನೀವು, ಇದು ನಿಮ್ಮ ವೀರತ್ವನ? ನಿಮ್ಮ ವಿರುದ್ಧ ಏನಾದರೂ ಮಾತಾಡ್ಬಿಟ್ರೆ ನಿಮ್ಮ ವಿರುದ್ಧ ಏನಾದರೂ ಮಾತಾಡ್ಬಿಟ್ರೆ ಷಡ್ಯಂತ್ರಗಳನ್ನ ಮಾಡುವಂಥದ್ದು ಇದು ವೀರತ್ವನ? ನೇರ ನೇರ one to one one to one ಮಾತನಾಡ್ಬೇಕ್ರಿ. ಅದು ಅದು ಧೈರ್ಯ ಶೌರ್ಯಕ್ಕೆ ಒಂದು ಸಾಕ್ಷಿ ಆಗುವಂಥದ್ದು. ನಿಮಗೆ ಪದೇ ಪದೇ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡೋದು, ಸಿದ್ದರಾಮಯ್ಯನವರ ಎದುರುಗಡೆ ಬಂದಾಗ ನಮಸ್ಕಾರ ಅಂತ ಹೇಳ್ಬಿಟ್ಟು ಅವ್ರ ಕಾಲಿಗೆ ಬೀಳೋದು, ಇಲ್ಲಿ ನೋಡಿದ್ರೆ ಮೀಡಿಯಾಗಳ ಮುಂದೆ ಮಾತಾಡೋದು, ಏನೇನ್ರಿ ಬಾನಂಗಡಿ ಮಾಡ್ಕೊಂಡ್ರಿ? ಎಲೆಕ್ಷನ್ ಟೈಮಲ್ಲಿ, ಲಾಸ್ಟ್ ಟೈಮ್ ಎಲೆಕ್ಷನ್ ಟೈಮಲ್ಲಿ ಯಾವ್ಯಾವ ಆಡಿಯೋ ಔಟ್ ಆಗಿತ್ರಿ ನಿಮ್ದು? ಬದ್ಧತೆ ಬಗ್ಗೆ ಮಾತನಾಡ್ತೀರಲ್ರಿ. ಇದು ಪ್ರತಾಪ್ ಸಿಂಹ ಅವರು ತಿಳ್ಕೊಳ್ಬೇಕು. ನಾನೊಬ್ಬ ಪವಿತ್ರವಾದಂತಹ ಪತ್ರಿಕೋದ್ಯಮದಲ್ಲಿ ಸಾಧನೆ ಮಾಡಬೇಕಾಗಿದ್ದಂಥವನು ಒಂದು ಹತ್ತಾರು ಅಂಕಣಗಳನ್ನ ಬರೆದು ಒಂದಷ್ಟು ಪುಸ್ತಕಗಳನ್ನ ಮಾಡಿ ರಾಜ್ಯೋತ್ಸವ ಪ್ರಶಸ್ತಿಯನ್ನ ತೆಗೆದುಕೊಂಡ್ಬಿಟ್ಟೆ. ಯಾಕೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು ಅಂತ ಇವತ್ತಿನವರೆಗೂ ನಮಗೆ ಗೊತ್ತಿಲ್ಲ.
ಒಂದು ಪಕ್ಷದ ಏನೋ ವಿರುದ್ಧವಾಗಿ, ಒಂದು ಪಕ್ಷದ ಪರವಾಗಿ ಒಂದು ಇದ್ರ ಬಗ್ಗೆ ಬರೆದಿರುವಂತ ಅಂಕಣಕಾರರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ರಲ್ಲ, ಯಾಕೆ ಕೊಟ್ರು ಅಂತೇಳಿ ಇವತ್ತರೆಗೂ ನಮಗೆ ಗೊತ್ತೇ ಇಲ್ಲ. ಅಂದರೆ ಇವರು ಯಾವುದೂ ಸಹ ಸಾಧನೆ ಮಾಡಿ ತಗೊಂಡಿರುವಂಥದ್ದಲ್ಲ. ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನ ಅವರು ರಾಜ್ಯೋತ್ಸವ ಪ್ರಶಸ್ತಿ ಯಾವ ರೀತಿ ತೆಗೆದುಕೊಂಡ್ರು ಅದನ್ನು ವಿಚಾರ ಮಾಡ್ಬೇಕಲ್ಲ ನಾವು. ಸಂಸದರು ಯಾವ ರೀತಿ ಆದರೂ ವಿಚಾರ ಮಾಡ್ಬೇಕಲ್ಲ ಅವರು. ಅವರು ಹತ್ತು ವರ್ಷ ಯುವ ಸಂಸದರು, ಇವತ್ತು ಭಾರತೀಯ ಜನತಾ ಪಕ್ಷದ ಮಾಜಿ ಸಂಸದರಾಗಿದ್ದಾರೆ, ಎರಡು ಸರಿ ಸಂಸದರಾಗಿದ್ದಾರೆ. ಅವರು ಜೀವಿತಾವಧಿ ಪೂರ್ತಿ ಪೆನ್ಷನ್ ಬರುತ್ತೆ, ಜನರ ತೆರಿಗೆ ಹಣದಿಂದ ಪೆನ್ಷನ್ ಬರುತ್ತೆ, ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ. ಇನ್ನೊಬ್ಬರ ಅವಕಾಶಗಳನ್ನ ಕಸಿದು ಇನ್ನೊಬ್ಬರ ಅವಕಾಶಗಳು ಕಸಿದು ಅದೇ ಸಮುದಾಯವನ್ನ ಟೀಕೆ ಮಾಡುವಂಥದ್ದು. ಎಷ್ಟು ಜನ ಶಾಸಕರಿದ್ದೀರಿ ಅಂತ ಕೇಳ್ತೀರಲ್ರಿ? ಹ? ಇಲ್ಲಿ ಒಕ್ಕಲಿಗರು ಒಕ್ಕಲಿಗರಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಒಂದು ತರ ಸ್ಟೇಟ್ಮೆಂಟು, ಮತ್ತೊಂದು ಕಡೆ ಶಾಮನೂರು ಶಿವಶಂಕರಪ್ಪನವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಒಂಥರ ಸ್ಟೇಟ್ಮೆಂಟು. ಈ double meaning, double game, double ದ್ವಂದ್ವ ನೀತಿಗಳಿದಾವಲ್ಲ, ಇವೆಲ್ಲ ಏನ್ರಿ ಇವು? ಇದು ಏನ್ರಿ ಇದು ಬದ್ಧತೆ ಇರುವಂಥದ್ದೇನ್ರಿ? ಅದಕ್ಕೆ ಹೇಳದ್ರಿ, ಭಾರತೀಯ ಜನತಾ ಪಕ್ಷ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಿಂದಲೂ ಶಿಸ್ತಿನ ಪಕ್ಷ ಆಗಿತ್ತು, ಶಿಸ್ತಿನ ಪಕ್ಷ ಆಗಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರ ಆದರ್ಶಗಳು ಇವತ್ತು ಇವತ್ತಿಗೂ ಸಹ ಅಟಲಾನಿ ಅಚಲ ಅಂತ ಹೇಳ್ತೀವಿ, ಇವತ್ತಿಗೂ ಸಹ ಅವರನ್ನು ನಾವು ಮೆಚ್ಕೊಳ್ತೀವಿ. ಆದರೆ ಇವತ್ತು ತನ್ನ ಸ್ವಾರ್ಥಕ್ಕೋಸ್ಕರವಾಗಿ, ಅಲ್ಲಿ ಅವಕಾಶಗಳಿಗೋಸ್ಕರವಾಗಿ ಏನೆಲ್ಲ ಮಾತನಾಡ್ತಾ ಇದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ. ನಿಜ ನಿಜವಾಗ ನಿಮಗೆ ಬದ್ಧತೆ ಇದ್ದಿದ್ರೆ, ನಿಜವಾಗ್ಲೂ ನೀವು ಕರೆಕ್ಟಾಗಿ ಭಾರತೀಯ ಜನತಾ ಪಕ್ಷದ ಕೆಲಸ ಮಾಡಿದ್ರೆ, ಯುವ ಮೋರ್ಚಾದ ಕೆಲಸ ಮಾಡಿದ್ರೆ, ಪಕ್ಷವನ್ನ ಕಟ್ಟಿದ್ರೆ, ಯದುವೀರ್ ಅವ್ರಿಗೆ ಬದಲು ನಿಮಗೆ ಮೂರನೇ ಸರಿ ಟಿಕೆಟ್ ಕೊಡ್ತಾ ಇದ್ರು. ಯಾಕೆ ಕೊಡ್ಲಿಲ್ಲ? ನಿಮ್ಮ ನಡೆ ಸರಿ ಇಲ್ಲ ಅಂತೇಳಿ. ಬಿಜೆಪಿ ಹೈಕಮಾಂಡ್ ನಿಮಗಿಂತ ಚೆನ್ನಾಗಿ ಭಾರತೀಯ ಜನತಾ ಪಕ್ಷದ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತ್ರಿ ಆ ಪ್ರತಾಪ್ ಸಿಂಹ ಅವರೇ. ನಿಮಗಿಂತ ಚೆನ್ನಾಗಿ ಆರ್ ಎಸ್ ಎಸ್ ಬಗ್ಗೆ ನನಗೆ ಗೊತ್ತಿದೆ ರೀ ಪ್ರತಾಪ್ ಸಿಂಹ ಅವರೇ. ನೀವು ಏಕಾಏಕಿ ಬಂದು ಟಿಕೆಟ್ ತಗೊಂಡು ಬಿಜೆಪಿ ಪಕ್ಷದ ಟಿಕೆಟ್ ತಗೊಂಡು ನಾನು ಸಂಸದನಾದೆ ಅಂತಂದ್ರಲ್ಲ, ಪಕ್ಷ ಕಟ್ಟಿದಾರಲ್ಲ, ಪಕ್ಷ ಕಟ್ಟಿ ಪಕ್ಷವನ್ನ ಏನು ಜೀವಂತವಾಗಿ ಇಟ್ಟಿದ್ರಲ್ಲ, ಅಂಥವರಿಗೆ ಅವಕಾಶ ಕೊಡಲಿಲ್ಲ. ಇದು ಪ್ರತಾಪ್ ಸಿಂಹ ಅವರ ಪ್ರತಾಪದ ನುಡಿಗಳು ರೀ. ನಾವು ಮಾತನಾಡ್ಬೇಕಾದ್ರೆ ಏನ್ ಮಾತನಾಡ್ತಾ ಇದ್ದೀವಿ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ನಮಗೆ ಬೇಸ್ತಾ ಬೇಸರ ಆಗೋದೇನಂತಂದ್ರೆ, ಕುರುಬರನ್ನ ಕಂಡ್ರೆ ನಿಮ್ಗೆ ಯಾಕ್ರಿ ಅಷ್ಟೊಂದು ಸಿಟ್ಟು, ಅದ್ಯಾಕೆ ಅಷ್ಟೊಂದು ಹೊಟ್ಟೆ ಉರಿ? ಈ ಸಮುದಾಯ ನಿಮ್ಮನ್ನೆಲ್ಲ ಬಿಟ್ಕೊಡುತ್ತಲ್ಲ, ಈ ಸಮುದಾಯ ನಿಮ್ಮನ್ನೆಲ್ಲ ಗೆಲ್ಸಿ ಕಳಿಸುತ್ತಲ್ಲ, ಈ ಸಮುದಾಯ ವೋಟ್ ಬ್ಯಾಂಕ್ ಆಗಿದೆಯಲ್ಲ, ಸಿಕ್ಕಾಪಟ್ಟೆ ಸಿಟ್ಟು. ಯಾರ್ದು ಕಸ್ಕೊಳ್ತಿಲ್ಲಪ್ಪ, ಬಿಟ್ಕೊಡೋ ಅಂತ ಸಂಸ್ಕೃತಿ, ಕುರುಬರ ಭಿಕ್ಷೆಯಿಂದ ಸಂಸದರಾಗಿರುವಂಥದ್ದು. ನೀವು ವಿಚಾರ ಮಾಡಿ. ಈಗ ಹೆಂಗೂ ಫ್ರೀ ಆಗಿದ್ದೀರಲ್ಲ, ನಿರುದ್ಯೋಗಿ ಆಗಿದ್ದೀರಲ್ಲ, ರೀಕಾಲ್ ಮಾಡ್ಕೊಳ್ಳಿ. ನೀವು ಏನಾಗಿದ್ರಿ, ನಿಮ್ಗೆ ಯಾರು ಟಿಕೆಟ್ ಯಾರು ಟಿಕೆಟ್ ತಪ್ಪಿಸಿದ್ರಿ, ಯಾರ ಸ್ಥಾನವನ್ನ ಕಸ್ಕೊಂಡ್ರಿ, ಏನಾಗಿದ್ರಿ ಎಲ್ಲ ವಿಚಾರಿಸ್ಕೊಳ್ಳಿ. ನೀವು ರೀಕಾಲ್ ಮಾಡ್ಕೊಳ್ಳಿ, ನಿಮಗೆ ನೀವೇ ವಿಚಾರಿಸ್ಕೊಂಡು ನೋಡಿ, ಗೊತ್ತಾಗುತ್ತೆ.
ಬಂಧುಗಳೇ, ಕನಕ ಟಿವಿ ಯಾವತ್ತಿಗೂ ಸಹ ಸಮುದಾಯದ ಪರವಾಗಿರುತ್ತೆ, ಸಮುದಾಯದ ವಿಚಾರಗಳನ್ನು ಮಾತಾಡುತ್ತೆ. ನಮ್ಮ ಸಮುದಾಯದಲ್ಲಿ ಯಾರೇ ತಪ್ಪು ಮಾಡಿದ್ರು ಅದನ್ನು ಪ್ರಶ್ನೆ ಮಾಡುವಂತ ಕೆಲಸ ಕುರುಬರ ಬಾಂಧವ್ಯ ಮತ್ತು ಕನಕ ಟಿವಿ ಮಾಡೇ ಮಾಡುತ್ತೆ. ಬೇರೆ ಸಮುದಾಯದವರು ನಮ್ಮ ಸಮುದಾಯವನ್ನು ಟೀಕೆ ಮಾಡಬೇಕಾದ್ರೆ ಅರ್ಥಪೂರ್ಣವಾಗಿ ದಾಖಲೆಗಳನ್ನು ಇಟ್ಕೊಂಡು ಮಾತನಾಡ್ತದೆ. Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.